ಪ್ರೀತಿಯ ಆತ್ಮೀಯ ಬಂಧುಗಳೇ, ಹೇಗಿದ್ದೀರಾ? ಕೈಯಲ್ಲಿ ಒಂದು ಕಟೋರಿ, ಅದರಲ್ಲಿ ಒಂದು ಸ್ವಲ್ಪ ಹಾಲು ತಗೊಂಡು ನಿಮ್ಮ ಮುಂದೆ ಕೂತೀನಿ. ಯಾಕೆ ಅಂತ ಕೇಳ್ತಿದ್ದೀರಾ? ಈಗ ಚಳಿಗಾಲ, ಗಡಗಡ ಅನ್ನೋ ಚಳಿ ಇದೆ ಬೆಂಗಳೂರಲ್ಲಿ. ಆ ಚಳಿಗಾಲದಲ್ಲಿ ಏನಾಗುತ್ತೆ, ನಮ್ಮ ಚರ್ಮ ಸುಕ್ಕಾಗತ್ತೆ, ಒಂಥರ ಸುಕ್ಕುಗಟ್ಕೊಳ್ಳುತ್ತೆ, ನೆರಿಗೆಗಳು ಬೀಳತ್ತೆ. ಇದೆಲ್ಲವನ್ನು ಸ್ವಲ್ಪ ಕಡಿಮೆ ಮಾಡ್ಕೊಳ್ಳೋದಕ್ಕೋಸ್ಕರ ನಾನು ಒಂದು ಕಪ್ಪಲ್ಲಿ ಹಾಲು ಇಟ್ಕೊಂಡು ಒಂದು 2-3 ಚಮಚ ಹಾಲು ಇಟ್ಕೊಂಡಿದ್ದೀನಿ. ಹಾಗೆ ಒಂದು ಕಾಟನ್ ತಗೊಂಡಿದ್ದೀನಿ, ಇಟ್ಕೊಂಡು ಕೂತ್ಕೊಂಡಿದ್ದೀನಿ. ಹೇಗೆ ನೀವು ಮಾವಿನಕಾಯಿ ಸೀಸನ್ನಲ್ಲಿ ಮಿಡಿ ಉಪ್ಪಿನಕಾಯಿ ಮಾಡೋಕ್ಕೆ ಮಾವಿನಕಾಯಿ ಮಿಡಿಗಳನ್ನು ಉಪ್ಪಲ್ಲಿ ಹಾಕಿಡ್ತಾರೆ. ದೊಡ್ಡ ದೊಡ್ಡ ಮಿಡಿಗಳನ್ನು ಹಾಕಿದಾಗ ಅದೇನಾಗತ್ತೆ ಹೇಳಿ, ಚಿರಿಟ್ಕೊಂಡು ಅಂದರೆ ತುಂಬ ಶ್ರಿಂಕ್ ಆಗಿ ನಿಮಗೆ ಚಿಕ್ಕದಾಗತ್ತೆ, ನೆರಿಗೆ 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 ಆಗಿಬಿಟ್ಟು ಚಿಕ್ಕದು ಉಪ್ಪಿನಕಾಯಿ ಮಿಡಿ ಆಗತ್ತೆ. ಆ ಥರ ನಮ್ಮ ಚರ್ಮನೂ ಅದೇ ಥರ ರಿಂಕಲ್ಸಿಂದ ಶ್ರಿಂಕ್ ಆಗತ್ತೆ ಚಳಿಗಾಲದಲ್ಲಿ. ಅದಕ್ಕಾಗಿ ನಾನು ಸ್ವಲ್ಪ ಚರ್ಮದ ಬಗ್ಗೆ ಗಮನ ಕೊಡೋಣ ಅಂತ ನಿಮ್ಮ ಹತ್ರ ಮಾತಾಡ್ತಾ ಮಾಡ್ಕೊಳ್ಳೋಣ ಅಂತ ಇವತ್ತು ಮಾತಾಡ್ತಾ ಇದ್ದೀನಿ. ಏನಂದರೆ, ನಾನು ಹೀಗೆ ಕೂತಿದ್ದೀನಲ್ಲಪ್ಪ, ಇದೇನು ಇವಳು ಇದೇ ಅವತಾರದಲ್ಲಿ ಕೂತ್ಕೊಂಡಿದ್ದಾಳೆ ಅಂತ ನೀವು ಅನ್ಕೋಬೋದು. ಹೌದು, ನಾನು ಹೇಗಿದ್ದೀನಿ ಬೆಳಗ್ಗೆ ಅದೇ ರೀತಿ ಬಂದು ನಿಮ್ಮ ಮುಂದೆ ಕೂತ್ಕೊಂಡಿದ್ದೀನಿ. ನೀವೇನೂ ತಪ್ಪು ತಿಳ್ಕೊಳ್ಳಲ್ಲ ಅನ್ನೋ ಒಂದು ನಂಬಿಕೆ ನನಗೆ. ಆ ನಂಬಿಕೆ ಅನ್ನೋದು ಜೀವನದಲ್ಲಿ ಎಷ್ಟು ಮುಖ್ಯ ಅಂತ ನಿಮಗೆ ಹೇಳೋಣ ಅಂತ ಈ ಕೆಲಸವನ್ನು ಮಾಡ್ತಾ ನಿಮ್ಮ ಹತ್ರ ಮಾತಾಡೋಣ ಅಂತ ಕೂತ್ಕೊಂಡಿದ್ದೀನಿ. ಜೀವನದ ಅಡಿಪಾಯನೇ ಒಂದು ನಂಬಿಕೆ ಅನ್ಬೋದು. ಜೀವನದಲ್ಲಿ ನಂಬಿಕೆ ಅತೀ ಮುಖ್ಯ. ಯಾವುದೇ ಒಂದು ಕೆಲಸ ಅಥವಾ ಯಾವುದೇ ಒಂದು ಸಂಬಂಧ ಅಥವಾ ಯಾವುದೇ ಒಂದು ಸಾಮಾಜಿಕ ವ್ಯವಸ್ಥೆ, ಇದರಲ್ಲಿ ನಂಬಿಕೆ ಅನ್ನೋದು ತುಂಬ ಮುಖ್ಯ. ಹೇಗೆ ನಂಬಿಕೆ ಅಂದರೆ, ಗಂಡ ಹೆಂಡತಿ ಯಾವುದೋ ಒಂದು ಎಲ್ಲೋ ಬೆಳೆದಿರೋ ಹುಡುಗ ಎಲ್ಲೋ ಬೆಳೆದಿರೋ ಹುಡುಗಿ ಜೊತೆ ಮದುವೆ ಆಗತ್ತೆ, ವೈವಾಹಿಕ ಜೀವನಕ್ಕೆ ಕಾಲಿಡ್ತಾರೆ. ಆಮೇಲೆ ಅವರ ಜೀವನ ನೌಕೆ ದೋಣಿ ಹೇಗೆ ನೀರ ಮೇಲೆ ನಿಧಾನವಾಗಿ ಏನೂ ಅಡೆತಡೆಗಳಿಲ್ಲದೆ ಹೇಗೆ ಸಾಗತ್ತೆ, ಹಾಗೆ ಸಂಸಾರನೂ ಅದೇ ಥರ ನಡಿಬೇಕಾದ್ರೆ ನಂಬಿಕೆ ಅನ್ನೋದು ತುಂಬ ಮುಖ್ಯ. ಒಂದು ನಂಬಿಕೆಯಲ್ಲಿ ಒಂಚೂರು ಏರುಪೇರಾದರೂ ಏನಾಗತ್ತೆ ಹೇಳಿ, ಜೀವನ ಅಲ್ಲೋಲ ಕಲ್ಲೋಲ ಆಗತ್ತೆ. ಈಗಂತೂ ನೀವು ಕೇಳೇ ಕೇಳಿರ್ತೀರ, ಪ್ರತಿದಿನ ಬೆಳಗಾದರೆ ಗಂಡ ಹೆಂಡತಿಯಲ್ಲಿ ಯಾವುದೋ ಒಂದು ವಿಷಯಕ್ಕೆ ವಿರಸ ಅಥವಾ ಜಗಳ, ಹಾಗಾಗಿ ಡೈವರ್ಸ್. ಇದೆಲ್ಲದಕ್ಕೂ ಮುಖ್ಯ ಕಾರಣ ನಂಬಿಕೆಯ ಕೊರತೆ. ಬರೇ ಗಂಡ ಹೆಂಡತಿ ಅಂತ ಹೇಳಲ್ಲ, ಎಲ್ಲರಲ್ಲೂ ಫ್ರೆಂಡ್ಸ್ ಆಗಿರ್ಬೋದು, ಸ್ನೇಹಿತರಲ್ಲೇ ಇರ್ಬೋದು ಅಥವಾ ಸಂಬಂಧದಲ್ಲೇ ಇರ್ಬೋದು. ನಾವು ಒಬ್ಬರನ್ನೊಬ್ಬರು ನಂಬಿದಾಗ ಮಾತ್ರ ಆ ಸಂಬಂಧ ಚೆನ್ನಾಗಿರುತ್ತೆ. ಹಾಗಂದ ಮಾತ್ರಕ್ಕೆ ಆ ನಂಬಿಕೆಗೆ ದ್ರೋಹ ಬಗೆಯೋರು ಇರೋದೇ ಇಲ್ಲ ಅಂತೇನಿಲ್ಲ, ಇದ್ದೇ ಇರ್ತಾರೆ. ಹಾಗೆ ಯಾವುದೇ ಒಂದು ವಿಷಯದಲ್ಲೂ ಹೇಗೆ ಅದಕ್ಕೆ ಒಂದು ನಾಣ್ಯಕ್ಕೆ ಎರಡು ಮುಖ ಇದ್ದ ಹಾಗೆ ಪ್ರತಿಯೊಂದು ಇದ್ದೇ ಇರುತ್ತೆ. ಹೇಗೆ ನಾವು ನಂಬಿಕೆಯನ್ನು ಒಳ್ಳೆ ರೀತಿಯಲ್ಲಿ ಉಪಯೋಗಿಸ್ಕೊಳ್ತೀವೋ ಅದೇ ರೀತಿಯಾಗಿ ಇನ್ನೊಂದು ರೀತಿಯಲ್ಲಿ ಉಪಯೋಗಿಸ್ಕೊಳ್ಳೋರು ಜನ ಇರ್ತಾರೆ. ನಾವು ಸಾಧ್ಯವಾದಷ್ಟು ನಂಬಿಕೆಯನ್ನು ಉಳಿಸ್ಕೊಳ್ಳೋಕ್ಕೆ ಪ್ರಯತ್ನ ಮಾಡಬೇಕು. ಒಂದು ದಿನ ನೀವು ಆ ನಂಬಿಕೆಗೆ ದ್ರೋಹ ಆಯಿತು ಅಂದರೆ ಆಮೇಲೆ ನೀವು ಸತ್ಯ ಹೇಳಿದ್ರೂ ಯಾರೂ ನಂಬಲ್ಲ. ಅದೇ ಥರ ಒಂದು ನಂಬಿಕೆ ಅನ್ನೋದು ಎಷ್ಟು ಮುಖ್ಯ ಜೀವನದಲ್ಲಿ ಅನ್ನೋದಕ್ಕೆ, ಯಾವುದೇ ಒಂದು ತೊಂದರೆ ಇರ್ಬೋದು ಜೀವನದಲ್ಲಿ, ಯಾವುದೋ ಒಂದು ತೊಂದರೆಯಿಂದ ಬಳಲ್ತಿರ್ಬೋದು, ಆಗ ನಿಮಗೆ ಜೀವನದ ಒಂದು ಉಸಿರು ಅಥವಾ ಜೀವನದ ಒಂದು ನಂಬಿಕೆ, ಮುಂದಿನ ಜೀವನ ಹೇಗಪ್ಪ ಅನ್ನೋದಕ್ಕೆ ನಂಬಿಕೆನೇ ಅತಿಯಾದ ಒಂದು ಅಸ್ತ್ರ ಆಗತ್ತೆ. ಅಂದರೆ ಅದೇ ಒಂದು ಔಷಧ ಥರ ಕೆಲಸ ಮಾಡುತ್ತೆ. ಯಾವಾಗಲೂ ಧನಾತ್ಮಕ ಚಿಂತನೆ ಇದು ನಮ್ಮ ನಂಬಿಕೆಯನ್ನು ಸಾಕಾರ ಮಾಡುತ್ತೆ. ನಾವು ಯಾವಾಗಲೂ ಒಳ್ಳೆಯದನ್ನು ಯೋಚನೆ ಮಾಡಿ ಅದರ ಪ್ರಕಾರ ನಡಿಬೇಕು. ಆ ನಂಬಿಕೆಗಳಲ್ಲಿ ಮೊದಲು ನಮ್ಮ ಮೇಲೆ ನಮ್ಗೆ ನಂಬಿಕೆ ಇರಬೇಕು, ಸ್ವಯಂ ನಂಬಿಕೆ ಅದು ತುಂಬ ಮುಖ್ಯ. ನಾನು ಆ ಕೆಲಸವನ್ನು ಮಾಡಬಲ್ಲೆ, ನಾನು ಆ ಕೆಲಸವನ್ನು ಸಾಧಿಸಿ ತೋರಿಸಬಲ್ಲೆ, ಆ ಗುರಿಯನ್ನು ನಾನು ಮುಟ್ಟಬಲ್ಲೆ ಅನ್ನೋ ಒಂದು ದೊಡ್ಡ ನಂಬಿಕೆ ನಮ್ಮ ಮೇಲೆ ನಮ್ಗೆ ಇರಲೇಬೇಕು. ಇಲ್ಲ ಅಂದರೆ ನೀವು ಆ ಕೈ ಹಾಕಿರೋ ಕೆಲಸ ನಿಮಗೆ ಗುರಿ ತಲುಪಕ್ಕಾಗಲಿ ಅಥವಾ ಆ ಕೆಲಸದಲ್ಲಿ ಒಂದು ಉತ್ತಮ ಫಲಿತಾಂಶವಾಗಿ ಆಗಲಿ ಸಿಗೋಕ್ಕೆ ಸಾಧ್ಯ ಇಲ್ಲ. ಅಯ್ಯೋ ನನ್ನ ಕೈಲಿ ಆಗತ್ತಾ ಈ ಕೆಲಸ ಮಾಡೋಕ್ಕೆ, ಇಲ್ಲಪ್ಪ ನನ್ನ ಕೈಲಿ ಆಗಲ್ಲ ಅಂತ ಅಂದ್ಕೊಂಡಿದ್ರೆ ನಿಮ್ಗೆ ಆ ಕೆಲಸ ಆಗೋದೇ ಇಲ್ಲ. ಇಲ್ಲ ನಾನು ಮಾಡ್ತೀನಿ, ನನ್ನ ಕೈಲಿ ಆಗತ್ತೆ ಅನ್ನೋ ಒಂದು ನಂಬಿಕೆಯಿಂದ ನೀವು ಹೋದಾಗ ಖಂಡಿತವಾಗ್ಲೂ ನಿಮಗೆ ಆ ಕೆಲಸ ಆಗತ್ತೆ. ಹಾಗಾಗಿ ಯಾವುದೇ ಒಂದು ವ್ಯವಸ್ಥೆ ಇರ್ಬೋದು, ಸಾಮಾಜಿಕ ವ್ಯವಸ್ಥೆ ಇರ್ಬೋದು, ಸಮಾಜ ನಿಂತಿರೋದೇ ನಂಬಿಕೆ ಮೇಲೆ, ಧಾರ್ಮಿಕ ವಿಷಯದಲ್ಲಾಗಿರ್ಬೋದು ಅಥವಾ ವೈಯಕ್ತಿಕ ವಿಷಯದಲ್ಲಾಗಿರ್ಬೋದು, ಸಾಂಸಾರಿಕ ವಿಷಯದಲ್ಲಾಗಿರ್ಬೋದು, ಎಲ್ಲದರಲ್ಲೂ ನಿಮಗೆ ನಂಬಿಕೆ ಅನ್ನೋದು ತುಂಬ ಮುಖ್ಯ. ಒಂದು ನಂಬಿಕೆ ಎಷ್ಟರ ಮಟ್ಟಿಗೆ ಇರುತ್ತೆ ಅನ್ನೋದಕ್ಕೊಂದು ಕತೆ ಹೇಳ್ತಾ ಇದ್ದೀನಿ ನಿಮಗೆ. ಒಬ್ಬ ರಾಜ ಅವನ ಪರಿವಾರದ ಜೊತೆ ಒಂದು ಪ್ರವಾಸಕ್ಕೆ ಹೊರಟನಂತೆ. ಹೋಗಿ ಒಂದು ಹಳ್ಳಿಗೆ ಬಂದಂತೆ. ಆ ಹಳ್ಳಿಗೆ ಬಂದಾಗ ಆ ರಸ್ತೆಯ ಇಕ್ಕೆಲಗಳಲ್ಲೂ, ಅಂದರೆ ಎರಡೂ ಬದಿಗಳಲ್ಲೂ ಬಾಳೆ ತೋಟ, ಹುಲಸಾಗಿ ಫಲವತ್ತಾಗಿ ಬೆಳೆದ ಬಾಳೆ ತೋಟ ಇತ್ತಂತೆ. ಆ ಬಾಳೆ ತೋಟದಲ್ಲಿ ಎಲ್ಲ ಗಿಡಗಳಲ್ಲೂ ಗೊನೆಗಳು ತೂಗಾಡ್ತಾ ಇದ್ವಂತೆ. ಅದನ್ನು ನೋಡಿ ರಾಜನಿಗೆ ಖುಷಿ ಆಯ್ತಂತೆ. ಹಾಗೆ ಆ ಹಳ್ಳಿ ರೈತರೆಲ್ಲರೂ ರಾಜನಿಗೆ ಬಾಳೆ ಗೊನೆಗಳನ್ನು ತಂದು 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 ಅರ್ಪಿಸಿದ್ರಂತೆ. ಹಾಗೆ ಆ ಹಳ್ಳಿ ದಾಟಿ ಮುಂದೆ ಇನ್ನೊಂದು ಹಳ್ಳಿಗೆ ಹೋದಂತೆ ರಾಜ. ಅಲ್ಲೂ ಅಷ್ಟೇ ಹುಲಸಾಗಿ ಫಲವತ್ತಾಗಿ ಬೆಳೆದ ಒಂದು ಬಾಳೆ ತೋಟ ಇತ್ತಂತೆ. ಆದರೆ ಆ ಬಾಳೆ ತೋಟದಲ್ಲಿ ಎಲ್ಲೂ ನಿಮಗೆ ಒಂದು ಗೊನೆನೂ ಕಾಣಲಿಲ್ವಂತೆ, ಬಾಳೆಗೊನೆನೇ ಕಾಣಿಸ್ಲಿಲ್ವಂತೆ. ಆಗ ರಾಜ ಕೇಳಿದ್ನಂತೆ, ಯಾಕೆ ಈ ತೋಟದಲ್ಲಿ ಒಂದು ಬಾಳೆಗೊನೆನೇ ಇಲ್ಲ ಅಂತ. ಆಗ ಆ ಸುತ್ತಮುತ್ತ ಇರೋ ರೈತರು ಹೇಳಿದ್ರಂತೆ, ಈ ತೋಟವನ್ನು ನೋಡ್ಕೊಳ್ತಿರೋ ರೈತ ಒಬ್ಬ ಹುಚ್ಚ, ಅವನಿಗೆ ಯಾರೋ ಹೇಳಿದಾರಂತೆ, ತುಂಬ ವರ್ಷಗಳು ಕಾದರೆ ನಿಮಗೆ ಒಳ್ಳೆ ಫಲಿತಾಂಶ ಬರುತ್ತೆ ಅಂತ ಹೇಳಿದಾರಂತೆ.
ಆಗ ರಾಜ ಏನು ಮಾಡ್ದ, ಆ ರೈತನ ಕರೆಸಿ ಕೇಳದ್ನಂತೆ, ಯಾಕೆ ನೀನು ನಿನ್ನ ತೋಟದಲ್ಲಿ ಒಂದು ಬಾಳೆಗೊನೆನೇ ಇಲ್ವಲ್ಲ ಯಾಕೆ ಅಂತ ಕೇಳದ್ನಂತೆ. ಆಗ ರೈತ ಹೇಳದ್ನಂತೆ, ನಮ್ಮನೆಗೊಬ್ಬ ಸಾಧು ಬಂದಿದ್ದ, ಅವನು ಹೇಳ್ದ ನನಗೆ, ನಾನು ಒಳ್ಳೆ ಸಸಿಗಳನ್ನು ಕೊಡ್ತೀನಿ ನಿನಗೆ, ನೀನು ಅದನ್ನು ಹಾಕಿ ಬಾಳೆಯನ್ನು ಬೆಳೆಸು, 25 ವರ್ಷಗಳ ನಂತರ ನಿನಗೆ ಉತ್ತಮ ಫಲಿತಾಂಶ ಸಿಗತ್ತೆ, ನೀನು ನಿರೀಕ್ಷಿಸದೇ ಇರುವಂತಹ ಒಂದು ಫಲಿತಾಂಶ ಸಿಗತ್ತೆ ಅಂತ ಹೇಳ್ದ. ಹಾಗಾಗಿ ನಾನು ಕಾಯ್ತಾ ಇದ್ದೀನಿ, ನಾನು ಬಾಳೆ ಗಿಡಗಳನ್ನು ಹಾಕಿ 20 ವರ್ಷ ಆಗೋಗಿದೆ, ಇನ್ನು 5 ವರ್ಷ ತಾನೇ ಕಾಯ್ತೀನಿ ಬಿಡಿ ಅಂತ ರಾಜನಿಗೆ ಹೇಳದ್ನಂತೆ. ಆಗ ರಾಜ ಒಂದು ಮಾತು ಹೇಳದ್ನಂತೆ, ನಿನಗೆ 25 ವರ್ಷ, ಇನ್ನು 5 ವರ್ಷ ಕಾದರೆ 25 ವರ್ಷ ಆಗತ್ತೆ, ಆನಂತರ ಬಾಳೆಗೊನೆ ಬಿಡತ್ತಲ್ಲ, ಆ ಬಾಳೆಗೊನೆಗಳನ್ನು ನೀನು ನನ್ನ ಆಸ್ಥಾನಕ್ಕೆ ತಂದು ಕೊಡು ಅಂತ ಹೇಳದ್ನಂತೆ. ಇನ್ನೂ 5 ವರ್ಷದ ನಂತರ ಆ ರೈತ ಅವನ ಬಾಳೆ ತೋಟದಲ್ಲಿ ಅತ್ಯುತ್ತಮ ಮಟ್ಟದ ಬಾಳೆಗೊನೆಗಳು ಬಿಡುತ್ತಂತೆ. ಅವನು ರಾಜನಿಗೆ ಆ ಬಾಳೆಗೊನೆಗಳನ್ನು ತಗೊಂಡು ಹೋಗಿ ಕೊಟ್ಟನಂತೆ. ಆಗ ರಾಜ ಆ ಬಾಳೆಹಣ್ಣನ್ನು ನೋಡಿ ತಿಂದು ಹೇಳದ್ನಂತೆ, ಇಂತಹ ಬಾಳೆಹಣ್ಣನ್ನು ನಾನು ನನ್ನ ಜೀವನದಲ್ಲೇ ತಿಂದಿರಲಿಲ್ಲ, ಆ ತರಹದ ರುಚಿ, ಆ ತರಹದ ಬಣ್ಣ, ಆ ತರಹದ ನೋಟ, ಅಂದರೆ ಅಷ್ಟು ಚೆನ್ನಾಗಿತ್ತಂತೆ ಬಾಳೆಹಣ್ಣು. ಈ ಥರ ಬಾಳೆಹಣ್ಣನ್ನು ನಾನು ನನ್ನ ಜೀವನದಲ್ಲೇ ತಿಂದಿಲ್ಲ, ನಿಜವಾಗ್ಲೂ ನೀನು 25 ವರ್ಷ ಕಾದಿದ್ದಕ್ಕೆ ಸಾರ್ಥಕ ಆಯಿತು, ನಿನಗೆ ನಾನು ಬಹುಮಾನ ಆಗಿ ವಜ್ರ ವೈಡೂರ್ಯಗಳನ್ನು ಕೊಡ್ತೀನಿ, ಅದು ಅಲ್ಲದೆ ನಿನ್ನ ತೋಟ ಇರುವಂತಹ ಎಲ್ಲ ಜಾಗಕ್ಕೆ ನೀನೇ ಒಡೆಯ ಇನ್ನು ಅಂತ ಹೇಳಿಬಿಟ್ಟು ರಾಜ ಅವನಿಗೆ ಬಹುಮಾನ ಕೊಟ್ಟನಂತೆ. ಅದರಲ್ಲಿ ಏನು ಗೊತ್ತಾಗತ್ತೆ ಅಂದರೆ, ಕಾಯೋದಕ್ಕೆ ಅಂದರೆ ನಂಬಿಕೆ, ಅವನ 25 ವರ್ಷಗಳನ್ನು ನಂಬಿಕೆ ಇಟ್ಟು ಕಾದಿದ್ದಾನೆ, ಅದಕ್ಕೆ ಅವನಿಗೆ ಉತ್ತಮ ಫಲಿತಾಂಶ ಸಿಕ್ಕಿದೆ. ಹಾಗಾಗಿ ನಂಬಿಕೆ ಅನ್ನೋದು ಜೀವನದಲ್ಲಿ ಇಲ್ಲ ಅಂದರೆ ನಿಮಗೆ ಜೀವನವೇ ಇಲ್ಲ. ನಾಳೆಯ ಬಗ್ಗೆ ಯಾರಿಗೆ ಗೊತ್ತಿರುತ್ತೆ? ಇವತ್ತು ರಾತ್ರಿ ನಾವು ಮಲಗ್ತೀವಿ, ನಾಳೆ ಬೆಳಗ್ಗೆ ಏಳ್ತೀವಿ ಅನ್ನೋದಕ್ಕೆ ಯಾವ ಗ್ಯಾರಂಟಿ ಇದೆ? ಯಾವ ಗ್ಯಾರಂಟಿನೂ ಇಲ್ಲ. ಆದರೆ ನಂಬಿಕೆ, ನಾನು ಹೇಳ್ತೀನಿ ನಾಳೆ, ನಾನು ನಾಳೆ ಈ ಥರ ಕೆಲಸಗಳನ್ನು ಮಾಡ್ತೀನಿ, ಮುಂದಿನ ಜೀವನ ಈ ಥರ ನಡ್ಸ್ಕೊಂಡು ಹೋಗ್ತೀನಿ ಅನ್ನೋದು ಒಂದು ನಂಬಿಕೆ. ಹಾಗಾಗಿ ಯಾವುದೇ ಒಂದು ಕೆಲಸ ಮಾಡಬೇಕಾದ್ರೆ ನಮಗೆ ನಂಬಿಕೆ ಅನ್ನೋದು ತುಂಬ ಮುಖ್ಯ. ಸಮಾಜದ ಬುನಾದಿನೇ ನಂಬಿಕೆ. ನಂಬಿಕೆ ಇಲ್ಲ ಅಂದರೆ ಸಾಧ್ಯನೇ ಇಲ್ಲ. ಈ ಆಫೀಸಲ್ಲಾಗಿರಬಹುದು, ಎಲ್ಲೇ ಇರಲಿ ನೀವು, ನಂಬಿಕೆಗೆ ಮೊದಲ ಆದ್ಯತೆ. ನಾವು ಆ ನಂಬಿಕೆಯನ್ನು ಉಳಿಸ್ಕೊಳ್ಳೋಕ್ಕೆ ಪ್ರಯತ್ನ ಮಾಡಬೇಕು. ಹಾಗಾಗಿ ನಾನು ಹೇಗೂ ನನ್ನ ಸೌಂದರ್ಯವನ್ನು ಒಂಚೂರು ಹೆಚ್ಚುಗೊಳಿಸೋಣ ಅಂತ ನಾನು ಈ ಕೆಲಸ ಕೂತ್ಕೊಂಡಾಗ ನನಗೆ ಇದನ್ನು ನಿಮ್ಮ ಜೊತೆ ಹಂಚ್ಕೊಳ್ಳೋಣ ನಂಬಿಕೆ ಬಗ್ಗೆ. ನಂಬಿಕೆ ಅಂದಾಗ ಆ ನಂಬಿಕೆಯನ್ನು ಅಪನಂಬಿಕೆಯಾಗಿ ಬದಲಾಯಿಸ್ಕೊಳ್ಳೋಕ್ಕೂ ಸಾಧ್ಯ ಇದೆ. ಯಾಕಂದರೆ ಕೆಲವರಿಗೆ ನಂಬಿಕೆ ಅಂದರೆ ಏನು, ಇನ್ನೊಬ್ಬರಲ್ಲಿ ನಂಬಿಕೆಯನ್ನು ಹುಟ್ಟಿಸೋ ಥರ ಮಾತಾಡೋಕ್ಕೆ ಬರುತ್ತೆ, ಆದರೆ ಅದು ಶಾಶ್ವತ ಖಂಡಿತ ಅಲ್ಲ. ಒಂದಲ್ಲ ಒಂದಿನ ಅವ್ರ ಸತ್ಯಗಳು ಹೊರಗಡೆ ಬರುತ್ತೆ. ಆಗ ಅವ್ರ ಮೇಲಿರುವ ನಂಬಿಕೆ ಏನಾಗತ್ತೆ, ಅಪನಂಬಿಕೆಯಾಗಿ ಅದು ಬದಲಾಗತ್ತೆ. ಹಾಗಾಗಿ ನಾವು ಎಲ್ಲ ಒಳ್ಳೆ ಕಾರ್ಯಗಳನ್ನು ಮಾಡ್ತಾ ಅದರಲ್ಲಿ ಒಳ್ಳೆಯ ಒಂದು ನಂಬಿಕೆಯನ್ನು ಬೆಳೆಸ್ಕೋಬೇಕು. ನಮ್ಮ ಗಂಡ ಹೆಂಡತಿಯ ಮಧ್ಯೆ ಇರ್ಬೋದು, ಯಾವ ಒಂದು ಗುಟ್ಟು ಅಥವಾ ಏನು ಸುಳ್ಳುಗಳು ಬಂದಿಲ್ಲ ಅಂದರೆ ನಿಮಗೆ ಗಂಡ ಹೆಂಡತಿ ಸಂಬಂಧ ಎಷ್ಟು ಚೆನ್ನಾಗಿ ಮುಂದುವರ್ಸ್ಕೊಂಡು ಹೋಗೋಕ್ಕೆ ಸಾಧ್ಯ. ಯಾವಾಗ ಅಪನಂಬಿಕೆ, ಒಂದು ಸಲ ನಂಬಿಕೆಗೆ ದ್ರೋಹ ಆಗತ್ತೆ, ಆಗ ನಿಮಗೆ ಅದರ ಒಂದು ಮಹತ್ವ ಕಳ್ಕೊಳ್ಳುತ್ತೆ, ಆ ನಂಬಿಕೆ ಅನ್ನೋದು ಮಹತ್ವವನ್ನು ಕಳ್ಕೊಳ್ಳುತ್ತೆ. ನಮ್ಮ ಆತ್ಮವಿಶ್ವಾಸ ಬೆಳೆಸ್ಕೊಳ್ಳೋದ್ರಲ್ಲಿ ಆತ್ಮ ನಂಬಿಕೆ ತುಂಬ ಮುಖ್ಯ. ಯಾವುದೇ ಒಂದು ಕೆಲಸವನ್ನು ಅಥವಾ ಯಾವುದೇ ಒಂದು ಗುರಿಯನ್ನು ಸಾಧನೆ ಮಾಡಬೇಕಾದ್ರೆ ನಂಬಿಕೆ ಇರಲೇಬೇಕು. ಒಂದು ವ್ಯವಹಾರದ ಜೊತೆ ವ್ಯವಹಾರ ಮಾಡಬೇಕಾದ್ರೆ ಈ ಪಾರ್ಟ್ನರ್ಶಿಪ್, ಇನ್ನೊಬ್ಬರನ್ನು ನಾವು ನಂಬಿ ಅವ್ರ ಜೊತೆ ಹೂಡಿಕೆ ಮಾಡ್ತೀವಿ. ಹಾಗೆ ಅದರಲ್ಲೂ ಅಷ್ಟೇ ನಂಬಿಕೆ ಎಷ್ಟು ಮುಖ್ಯ. ಏನೋ ನಿಮಗೆ ಮೋಸ ಮಾಡಿ ಆ ಥರ ಮಾಡಿಬಿಟ್ರೆ ಎಷ್ಟು ಅನ್ಯಾಯ ಜೀವನದಲ್ಲಿ. ಒಬ್ಬರನ್ನು ನಂಬಿದಾಗ ನಿಮಗೆ ಆ ನಂಬಿಕೆಯ ಒಂದು ಅಪನಂಬಿಕೆ ಬಂದೇ ಬರುತ್ತೆ. ನಂಬಿಕೆನ ಉಳಿಸ್ಕೊಳ್ಳೋಕ್ಕೆ ಅವರು ವಿಫಲ ಆಗ್ತಾರೆ. ಹಾಗಾಗಿ ನಂಬಿಕೆಯನ್ನು ಪಡೆಯುವುದು ಅಥವಾ ನಂಬಿಕೆಯನ್ನು ಗಳಿಸೋದು ಎಷ್ಟು ಮುಖ್ಯನೋ ಅದೇ ಥರ ನಂಬಿಕೆಯನ್ನು ಉಳಿಸ್ಕೊಳ್ಳೋದು ಅಷ್ಟೇ ಮುಖ್ಯ. ನಾವು ನಮ್ಮ ಕೈಯಲ್ಲಾದಷ್ಟು ಇನ್ನೊಬ್ಬರಿಗೆ ಸಹಾಯ ಎಲ್ಲ ಮಾಡಿ ಅವರ ನಂಬಿಕೆಗೆ ಪಾತ್ರ ಆಗಬೇಕು. ಇಲ್ಲ ನಾಟಕ ಅಂದರೆ ಸುಳ್ಳು, ಸುಮ್ಮನೆ ನಾಟಕೀಯವಾಗಿ ಮೊಸಳೆ ಕತೆ ಇರುತ್ತಲ್ಲ, ಮೊಸಳೆ ಬಂತು ಅಂತ ಕಾಪಾಡಿ ಕಾಪಾಡಿ ಅಂತ ಕೂಗ್ದಾಗ, ಬಂತು ಅಂತ ಸುಳ್ಳು ಕಾಪಾಡಿ ಕಾಪಾಡಿ ಅಂತ ಕೂಗ್ತಾನೆ, ಆಗೆಲ್ಲರೂ ಓಡಿ ಬಂದು ಕಾಪಾಡೋಕ್ಕೆ ಬಂದರೆ ಅಲ್ಲಿ ಮೊಸಳೆನೇ ಇರಲ್ಲ. ಆಮೇಲೆ ನಿಜ ಮೊಸಳೆ ಬರುತ್ತೆ, ಆಗ ಕಾಪಾಡಿ ಕಾಪಾಡಿ ಅಂತ ಎಷ್ಟು ಬಡ್ಕೊಂಡ್ರು ಯಾರೂ ಬರಲ್ಲ. ಯಾಕಂದರೆ ಅವ್ನು ನಂಬಿಕೆ ಉಳಿಸ್ಕೊಳ್ಳಿಲ್ಲ, ಅವನು ಸುಳ್ಳು ಹೇಳಿ ಜನರಿಗೆ ಒಂದು ಮೊದಲಿನ ಬಾರಿ ನಂಬಿಕೆಗೆ ದ್ರೋಹ ಮಾಡಿದ್ದ. ಹಾಗಾಗಿ ನಾವು ಆ ನಂಬಿಕೆಯನ್ನು ಕಾಪಾಡೋದು ಅಷ್ಟೇ ಮುಖ್ಯ, ಕಾಪಾಡಿಕೊಳ್ಳೋದು ಅಷ್ಟೇ ಮುಖ್ಯ ಈ ಅಂತ ಹೇಳ್ತಾ ನಾವೆಲ್ಲರೂ ಒಳ್ಳೆ ಕೆಲಸಗಳನ್ನು ಮಾಡೋಣ, ಜೀವನದಲ್ಲಿ ಇನ್ನೊಬ್ಬರಿಗೆ ಸಹಾಯ ಮಾಡೋಣ. ಆ ಸಹಾಯ ಮಾಡಿ ನಮ್ಮ ಒಂದು ಅವರ ನಂಬಿಕೆಗೆ ನಾವು ಪಾತ್ರರಾಗೋಣ ಅಂತ ಹೇಳ್ತಾ, ನೋಡಿ ನಂದು ಮುಖಕ್ಕೆ ಹಚ್ಕೊಳ್ಳೋ ಕೆಲಸ ಮುಗ್ದಿದೆ. ಇನ್ನೊಂದು ಸ್ವಲ್ಪ ಹೊತ್ತು ಬಿಟ್ಟು ನಾನು ಅದನ್ನು ಕ್ಲೀನ್ ಮಾಡಿಕೊಂಡಾಗ ನಿಮ್ಗೆ ತೋರಿಸಿ ನಾನು ವಿಡಿಯೋನ ಎಂಡ್ ಮಾಡ್ತೀನಿ. ನೋಡಿ ಆತ್ಮೀಯರೇ, ನಾನು ನನ್ನ ಮುಖವನ್ನು ತೊಳ್ಕೊಂಡು ಬಂದಿದ್ದೀನಿ. ಎಷ್ಟು ಬೆಣ್ಣೆ ಥರ ಇದೆ ಅಂದರೆ ಮುಟ್ಟಿದ್ರೇ ನಮ್ಮ ಕೈ ಜಾರತ್ತೆ, ಅಷ್ಟು ಸ್ಮೂತಾಗಿದೆ ಮುಖ. ಆ ಹಾಲು ಹಚ್ಕೊಳ್ಳೋದ್ರಿಂದ ನಿಜವಾಗ್ಲೂ ಅಷ್ಟು ಒಂದು ಚರ್ಮ ತುಂಬ ಸುಂದರವಾಗತ್ತೆ, ನುಣುಪಾಗತ್ತೆ, ಎಲ್ಲ ಆಗತ್ತೆ. ಹಾಗೆ ನಂಬಿಕೆಯ ಬಗ್ಗೆ ಮಾತಾಡ್ತಾ ಇದ್ದೆ ನಾನು. ನಂಬಿಕೆ ಮಾನವನ ಅಸ್ತಿತ್ವದ ಮೂಲಾಧಾರವಾಗಿದೆ. ಆ ನಂಬಿಕೆಯನ್ನು ಸಾಧ್ಯವಾದಷ್ಟು ನಾವು ಉಳಿಸ್ಕೋಬೇಕು. ನಂಬಿಕೆ ಸಂಬಂಧಗಳನ್ನು ಬಲಪಡಿಸತ್ತೆ. ನಂಬಿಕೆ ನಮ್ಮ ಜೀವನದ ಏನು ಹೇಳೋದು, ಸಂಕಷ್ಟಗಳ ಹೋರಾಟಕ್ಕೆ ಶಕ್ತಿ ನೀಡತ್ತೆ. ಹಾಗಾಗಿ ಯಾವುದೇ ಒಂದು ಮಾಡುವ ಕೆಲಸದಲ್ಲಿ ಭಗವಂತನಲ್ಲಿರಬಹುದು, ನಾವು ನಂಬಿಕೆ ಇಟ್ಟು ಕೆಲಸ ಮಾಡಿದಾಗ ಆ ನಂಬಿಕೆಗೆ ಒಂದು ಫಲ ಸಿಕ್ಕೇ ಸಿಗತ್ತೆ. ಹಾಗಂದ ಮಾತ್ರಕ್ಕೆ ನಂಬಿಕೆ ಇದೆ ನನಗೆ ಅಂದ್ಬಿಟ್ಟು ಸುಮ್ಮನೆ ಕೂತ್ಕೊಳ್ಳೋಕ್ಕೂ ಆಗಲ್ಲ. ನಂಬಿಕೆಯ ಒಂದು ಬಲವನ್ನು ಇಟ್ಕೊಂಡು ನಾವು ಕೆಲಸ ಮಾಡಬೇಕು. ಹಾಗೆ ಇನ್ನೊಬ್ಬರ ನಂಬಿಕೆಯನ್ನು ನಾವು ಉಳಿಸಿ ಬೆಳೆಸ್ಕೊಳ್ಳೋಕ್ಕೆ ಪ್ರಯತ್ನ ಮಾಡಬೇಕು. ಯಾರೂ ನಂಬಿಕೆಗೆ ದ್ರೋಹ ಮಾಡಬಾರ್ದು. ನಂಬಿ ಕೆಟ್ಟವರಿಲ್ಲವೋ ಶ್ರೀರಂಗನ ನಂಬಿ ಕೆಟ್ಟವರಿಲ್ಲವೋ ಅಂತ ಒಂದು ದಾಸರ ಪದನೇ ಇದೆ. ಗುರುಗಳ ಮೇಲೇನೂ ಹಾಡಿದ್ದಾರೆ ಆ ಹಾಡನ್ನು. ಹಾಗಾಗಿ ನಾವು ಆ ನಂಬಿಕೆಯನ್ನು ಖಂಡಿತವಾಗ್ಲೂ ಉಳಿಸ್ಕೋಬೇಕು. ನಂಬಿಕೆಯಿಂದನೇ ನಮ್ಮ ಸಮಾಜ ನಡೀತಾ ಇರೋದು, ನಿಂತಿರೋದು, ಅಥವಾ ಸಂಬಂಧಗಳು ನಿಂತಿರೋದು ಎಲ್ಲನೂ ನಂಬಿಕೆಯಿಂದಲೇ ಅಂತ ಹೇಳ್ತಾ ನಿಮಗೆ ಸಿಗೋಣ ಮುಂದಿನ ವಿಡಿಯೋದಲ್ಲಿ. ಅಲ್ಲಿ ತನಕ ರಾಯರು ನಮ್ಮನ್ನು ನಿಮ್ಮೆಲ್ಲರನ್ನ ಚೆನ್ನಾಗಿಟ್ಟಿರಲಿ ಅಂತ ಪ್ರಾರ್ಥಿಸ್ತಾ ಸಿಗೋಣ. ಧನ್ಯವಾದಗಳು. ನಮಸ್ಕಾರ.